ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
OmSakthi.
OmSakthi. ತಾಯಿ, ಮಾತಾ, ಪಿತಾ, ಗುರು, ದೈವ ಎನ್ನುತ್ತಾರೆ. ದೈವಕ್ಕೆ ಕೊನೆಯ ಸ್ಥಾನ ತಾನೇ ಕೊಟ್ಟಿರುವುದು, ಅದು ಏಕೆ ಎಂದು ಒಬ್ಬರು ಅಮ್ಮನ ಬಳಿ ದೈವವಾಣಿಯಲ್ಲಿ ಕೇಳಿದರು. ಮಗುವೇ, ನಿನ್ನನ್ನು ಗರ್ಭದಲ್ಲಿ ಹೊತ್ತವಳು ನಿನ್ನ ತಾಯಿ, ಆದ್ದರಿಂದ ಅವಳಿಗೆ ಮೊದಲ ಸ್ಥಾನ. ನೀನು ಹುಟ್ಟುವುದಕ್ಕೆ ಕಾರಣವಾದವನು ನಿನ್ನ ತಂದೆ, ಅವನಿಗೆ ಎರಡನೇ ಸ್ಥಾನ. ನನ್ನನ್ನು ನಿನಗೆ ತೋರಿಸಿಕೊಟ್ಟು ನಿನ್ನನ್ನು ನನ್ನ ಬಳಿ ತಂದು ಸೇರಿಸುವವನು ಗುರು, ಅವನಿಗೆ ಮೂರನೇ ಸ್ಥಾನ. ಮಾತಾ, ಪಿತಾ, ಗುರು ಮೂವರನ್ನೂ ಒಂದಾಗಿ ಸೇರಿಸಿ ಕಾಪಾಡುವುದು ದೈವ, ಆದ್ದರಿಂದ ದೈವಕ್ಕೆ ನಾಲ್ಕನೇ ಸ್ಥಾನ. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.